ರೋಲ್ ಆಕ್ಷನ್.
ಕಾಯೋನು ಮೇಡಮ್, ಕಡಿಯೋರು ಅಂತ ತಗೊಂತಿದ್ದೀರಾ ಮೇಡಮ್? ಕುರಿ ಯಾರು? ಯಾಕೆ ಮೇಡಮ್ ಕಡಿಯೋದೆಲ್ಲ ಯಾರು ಇಲ್ಲ. ಕುರಿ ಕಾಯೋನ ದನ ಕಾಯೋನು ಅಂತೀರಾ? ಏನ್ ನಿಮ್ ಕತೆ? ಹಾ, ನನ್ನ
ನಮ್ ಸಾನ ಯಾಕ್ರಿ?
ಕಾಯೋನು ನೀವ್ ಯಾಕೆ ಮೇಡಮ್ ಹಿಂಗ್ ಹೇಳ್ತೀರಾ? ತಪ್ಪಾಯ್ತು ಹೇಳಿ. Ready ready.
Ready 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 sir, ready ready.
ನಾನು ಅವ್ರು ನಿಮ್ನ ಹಾಕ್ಬೇಕಲ್ಲ ತರ್ಟಿ ಇಯರ್ಸ್ ಜೊತೆ.
Mobile ತೆಗೆದು ಹೊಡಿಕೆ. ಏನ್ ಮಾಡೋದು, ಬಂಗಾರ ಒಂದ್ ಜಾಗದಾಗ ಬ್ಯಾರೆ.
ಏ ಕಟ್ಟಾಗಿಲ್ಲ.
ಸ್ವಲ್ಪ ಹಸ್ಕಿ ಮಾತಾಡಿ.
ಜೋರಾಗಲ್ಲ ರೋಲ್.
ನಿಂತ್ಕೊಂಡ್ರೆ ಏನ್ರಿ ಸಮಾಧಾನ ಮಾಡ್ಕೊಳ್ಳೋದನ? ಎಲ್ಲರೂ ಬೇಕಾದ ನನ್ನ ಮಗಳು ಸುಮ್ಮನೆ ಸತ್ತೋದ್ಲಲ್ಲ, ಇನ್ನೇನ್ ಸಮಾಧಾನ ಮಾಡ್ಬೇಕಾಗತ್ತೆ? ನಾನು ಬೈತಿದ್ದಾರೆ ಪಂಡಿತರಿಗೆ. ಅವ್ವ ಅಂದ್ರೆ ಅಯ್ಯೋ ನೀವು ಯಾಕೆ ಅವ್ನು ನಿಮ್ಮ ಮಗಳು, ಮತ್ತೆ ಯಾಕೆ ಮಗಳು ವಿಷಯ ಸತ್ತಿರೋ ವಿಷಯ ನನ್ಗೆ ಯಾಕೆ ಹೇಳಿಲ್ಲ, ಯಾಕೆ ಹೇಳಿಲ್ಲ ಹೇಳಿ. ನಮ್ಮವ್ರು ಅದು ಅಳ್ತಿದ್ದಾರೆ ಅವರು, ಎಲ್ಲ ಎಲ್ಲ ಮೋಸಗಾರರು. ಒಬ್ರಾದ್ರೂ ಬಂದು ಹೇಳ್ಬೇಕು ತಾನೆ. ಇಲ್ಲಿ ಬಂದ್ರೆ ನಾಟಕ ಮಾಡಕ್ ಶುರು ಮಾಡಿದ್ರಿ. ಇವಾಗ ಹೇಳ್ತೆ ಸರ್ ಇಲ್ಲ ಅತ್ತೆ. ರೋಲ್ ರೋಲ್. ಈಗ ನಿಂತ್ಕೋತಾರೆ ಪಂಡಿತರು ಹೇಳ್ತಾರೆ, ಸಮಾಧಾನ ಮಾಡ್ಕೊಳ್ಳಿ ಅಮ್ಮವ್ರೆ. ರೋಲ್.
ಟ್ವೆಂಟಿ ಫೋರ್ ಇಂಚಲ್ಲಿ ನಾರ್ಮಲ್ ಕಾಣ್ತದೆ, ನ್ಯಾಚುರಲ್ ಆಗಿ ಅಂದ್ರೆ ಕಾಣ್ತದೆ.
ಬಾ ಬಾ. ಕೈಟ್ ಮಾತಾಡ್ತಿಲ್ವಾ ಮತ್ತೆ ಏನ್ ಹೇಳೋದು?
ಇಲ್ಲೊಂದು ಪಾಸಿಂಗ್ ಇದೆ ಇತ್ತಲ್ಲ ಅಣ್ಣ ಈಗ.
ಸರ್.
ಯಾರಿದು ಬಬ್ಬೆ ಹೊಡಿ? ಓ. ಆ.
ಕೂಸು ಊಟ ಮಾಡಿಲ್ಲ, ಮಾತು ಮುಗಿಸ್ಕೊಂಡು ಒಳಗೆ ಬಾ, ಊಟ ಮಾಡ್ಕೊಂಡು ಹೋಗಿ.